ಐಗೇನ್ ಶಕ್ತಿ ಫೀಡ್ ಅಂತ 50 kg bag ಇದು 2050 ರೂಪಾಯಿ ತೊಗೊತಾರೆ. ನಮ್ಮ ತರೀಕೆರೆಯಲ್ಲಿ ಶೃಂಗೇರಿ ಶಾರದಾ ಭವನ ಹತ್ರ ಪಕ್ಕದಲ್ಲಿ ಸಿಗುತ್ತೆ ಇದು ಫೀಡು. ಪರವಾಗಿಲ್ಲ, ಮರಿ ಚೆನ್ನಾಗಿ ಗ್ರೋತ್ ಬಂದಿದ್ದಾವೆ. ನಾನು ಅವತ್ತಿಗೆ ಇವತ್ತಿಗೆ ಈ ಫೀಡ್ ಹಾಕಿದ್ಕಿಂತ. ಅದು ಬೆಳಿಗ್ಗೆ ಕೊಡ್ತಿದ್ದೀನಿ. ಈಗ ನಮಗೆ ಅಮ್ಮನಬ್ಬದಲ್ಲಿ ಸೀಸನ್ ಇರೋದ್ರಿಂದ ನಾವು 2 ಟೈಮ್ ಫೀಡ್ ಹಾಕೋಣ ಅಂತ ಡಿಸೈಡ್ ಮಾಡಿದ್ದೀನಿ. 2 ಟೈಮು ಅದು ಒಂದು ಟೈಮ್ ಕೊಡ್ತೀನಿ. ಈಗ ಸಂಜೆ ಒಂದು ಉಳ್ಳಿ ತರೋಣ ಅಂತ ಉಳ್ಳಿ ಇದು ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನಮ್ಮ ಸಣ್ಣ ಮರಿ, ಸಣ್ಣ ಜಾತಿ ಮರಿ. ಇದಕ್ಕೆ ಡಿವಾರ್ಮಿಂಗ್ ಆಗಿದೆ. ಇದಕ್ಕೆ ಯಾವುದೇ ಥರದ ಇದು ಬಂದಿಲ್ಲ, ಹುಳ ಯಾವುದೇ ಥರದ್ದೇ ಬಂದಿಲ್ಲ. ಪಿಚ್ಕೆಲ್ಲ ನೀಟಾಗಿ ಬರ್ತಾಯಿದೆ. ಯಾವುದೇ ಥರದ ಹುಳ ಆಗಲಿ ವರ್ಮ್ಸ್ ಆಗಲಿ ಬಂದಿಲ್ಲ. ನೋಡಿ, ಇದಕ್ಕೂ ಕಾಳು ಸ್ಟಾರ್ಟ್ ಮಾಡಿದ್ದೀವಿ ನಾವು, ತಿಂತಾ ಇದೆ ಅದು. ಅದಕ್ಕೂ ಫೀಡ್ ಹಾಕ್ತೀವಿ ಮಾಮೂಲಿ, ಅದಕ್ಕೆ ಎಷ್ಟು ಅದ್ರ ತಕ್ಕನಂಗೆ ಅದಕ್ಕೆ ಕೊಡ್ತೀವಿ, ಜಾಸ್ತಿ ಏನು ಕೊಡಲ್ಲ. ನೋಡ್ತಾ ಇರ್ಬೋದು ನೀವು. ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಅಲ್ಲ ಇದು, ಹಂಗಾಗಿ ತಿಂತಾ ಇಲ್ಲ. ಇದು ಇನ್ನೂ ರೂಢಿ ಆಗಿಲ್ಲ ಹುಳ್ಳಿಕಾಳು, ಆದ್ದರಿಂದ ಸ್ವಲ್ಪ ನಿಧಾನ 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 ತಿಂತಿದ್ದಾವೆ. ನೋಡಿರಿ, ಅವತ್ತಿಗೆ ಇವತ್ತಿಗೆ ಈ ಮರಿ ನೀವು ಡೇ ಒನ್ನಲ್ಲಿ ನೋಡ್ಬೋದು, ನನ್ನ ಫಸ್ಟ್ ವೀಡಿಯೋದಲ್ಲಿ ನೋಡ್ಬೋದು ನೀವು ಈ ಮರಿ ಹೇಗಿದೆ, ಈ ಮರಿ ಹೇಗಿದೆ ಅಂತ. ಲಾಸ್ ಆಗಿದ್ದ ಮರಿಗಳು ಯಾವ ಥರ ಚೇತರಿಸ್ಕೊಂಡಿದ್ದಾವೆ, 1-1.5 ತಿಂಗಳಲ್ಲಿ ಯಾವ ಥರ ಚೇತರಿಸ್ಕೊಂಡಿದ್ದಾವೆ ಅಂತ ನೋಡ್ಬೋದು ನೀವು, ವೀಡಿಯೋದಲ್ಲಿ ಇದೆ ನೋಡಿ. ನೀವು ನಾನು ನಮ್ಮ ಥರ ನಾವು ಏನು ರೊಟೀನ್ ಫಾಲೋ ಮಾಡ್ತೀವಿ ಅದೇ ಥರನೇ ಫಾಲೋ ಮಾಡಬೇಕು ಅಂತೇನಿಲ್ಲ. ನೋಡ್ಕೊಳ್ಳಿ, ನಿಮಗೆ ತಿಳಿದಿದ್ದು ನಮಗೆ ಹೇಳಿ. ಈ ಥರ ಮಾಡಿದ್ರೆ ಮರಿ ಚೆನ್ನಾಗಾಗುತ್ತೆ. ನೋಡಿ, ಈ ಮರಿ ನನಗಂತೂ ದೊಡ್ಡ ಚಾಲೆಂಜ್ ಆಗಿಬಿಟ್ಟಿದೆ ಈ ಮರಿಗೆ ಇದು ಮಾಡೋಕ್ಕೆ. ಇದಂತೂ ನಡ ಕೈ ಹಾಕಿದ್ರೆ ಮೂಳೆನೇ ಸಿಗ್ತಿದೆ. ಚೆನ್ನಾಗಿ ಮೇಯುತ್ತೆ, ಚೆನ್ನಾಗಿ ತಿನ್ನುತ್ತೆ, ಎಲ್ಲದು ಆರೋಗ್ಯವಾಗೆಲ್ಲ ಐತೆ, ಆದರೆ ಬಿಗಿ ಆಗ್ತಿಲ್ಲ ಮರಿ. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಕ್ಯಾಲ್ಶಿಯಂ ಕೊರತೆ ಇದೆ, ಅದಕ್ಕೊಂದು ಸ್ವಲ್ಪ ಕ್ಯಾಲ್ಶಿಯಂ ಹಾಕೋಣ ಅಂತ ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ನೋಡೋಣ. ನೋಡಿ, ನಾನು ಹೀಗೆ ನಮ್ಮ ಚಾನಲ್ನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಹಾಗೆ ಉಪಯುಕ್ತ ಮಾಹಿತಿಗಳು ಯಾವಾರು ನಿಮ್ಮಲ್ಲಿದ್ದರೆ ನಮಗೆ ತಿಳಿಸಿ, ಕಮೆಂಟ್ ಮಾಡಿ ಹೇಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಗೊತ್ತಿಲ್ಲದವರಿಗೆ ಸ್ವಲ್ಪ ಶೇರ್ ಮಾಡಿ, ನಮ್ಮಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ ಅವರಿಗೆ, ಅವರಿಂದ ನಮಗೊಂದು ಸ್ವಲ್ಪ ಹೆಲ್ಪ್ ಆಗೋದು ಇರುತ್ತೆ. ನೋಡ್ಕೊಳ್ಳಿ, ಆದಷ್ಟು ಉಪಯುಕ್ತ ಮಾಹಿತಿಗಳು ನಾವು ಕೊಡ್ತಾ ಇರ್ತೀವಿ. ಇನ್ನೊಂದ್ಸಲಿ ಯಾರು ಪರ್ಸನ್ ಇದ್ದಾಗ ಡಿವಾರ್ಮಿಂಗ್ ಬಗ್ಗೆ ಕೂಲಂಕುಷವಾಗಿ ನೀಟಾಗಿ ಎಡಿಟ್ ಮಾಡಿ ಹಾಕ್ತೀನಿ. ಈಗ ಸದ್ಯಕ್ಕೆ ನೋಡಿ ವಿಡಿಯೋ. ನನ್ನ ಹತ್ರ ಹಳೆ ಕ್ಯಾಮ್ರಾ ಇರೋದ್ರಿಂದ, ಹಳೆ ಫೋನ್ ಕ್ಯಾಮ್ರಾ ಇರೋದ್ರಿಂದ ಅಷ್ಟು ಕ್ಲಾರಿಟಿ ಬರ್ತಾ ಇಲ್ಲ.
ಕ್ಲಾರಿಟಿ ಇಂಪಾರ್ಟೆಂಟ್ ಅಲ್ಲ, ಸಿಗೋ ಮಾಹಿತಿ ಇಂಪಾರ್ಟೆಂಟು. ನಾನು ಆದಷ್ಟು ನಮ್ಮ ತರೀಕೆರೆಯಲ್ಲಿ ಅಮ್ಮನಹಬ್ಬ ಇರೋದ್ರಿಂದ, ಜನವರಿ 27ಕ್ಕೆ ಅಮ್ಮನಹಬ್ಬ ಇರೋದ್ರಿಂದ ಮರಿಗಳು ನಾನು ಹೆಚ್ಚು ಹೆಚ್ಚಾಗಿ ಕೊಬ್ಬಿಸ್ಬೇಕು ಮರಿಗಳು. ಇಲ್ಲ ಅಂದರೆ ನಮಗೆ ಲಾಸ್ ಆಗಿಬಿಡುತ್ತೆ ಮರಿಗಳು. ಯಾಕೆಂದರೆ ನಮ್ಮ ಅಪ್ಪಾಜಿ ಸ್ವಲ್ಪ ನೀವು ಮೇಂಟೆನೆನ್ಸ್ ಕಮ್ಮಿ ಆಗಿರೋದ್ರಿಂದ ಸ್ವಲ್ಪ ಮರಿಗಳು ವೀಕ್ ಆಗಿದ್ವು. ಇನ್ಮೇಲಿಂದ ಆಗಕ್ಕೆ ಬಿಡೋಲ್ಲ ನೋಡಿ. ಮತ್ತೆ ಮರಿ ಎತ್ಕೊಳ್ಳೋಣ. 15 ದಿವಸಕ್ಕೆ ಚೇತರಿಸ್ಕೊಂತವೆ, ಚೇತರಿಸ್ಕೊಂಡು ಮಾಡೋಣ.